ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ನಮಸ್ಕಾರ ಸ್ನೇಹಿತರೆ, Rekha Prapanchaಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. After a long time video recording ಶುರು ಮಾಡ್ತಾ ಇದ್ದೀನಿ. ಅಂದರೆ ಕಂಟಿನ್ಯೂಸ್ ಮೊದಲಿನ ಥರನೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ನಾನು ಮೊದಲನೇದಾಗಿ ದೀಪಾವಳಿಗೆ ಮಾಡಿದ ಡೆಕೋರೇಷನಲ್ಲಿ ಸ್ವಲ್ಪ ಅಂದರೆ ಆರ್ಟಿಫಿಷಿಯಲ್ ಮಾಲೆಗಳೆಲ್ಲ ಇದ್ವಲ್ಲ, ಅವನ್ನೆಲ್ಲ ತೆಗೆದಿಡೋಣ ಅಂತ ಬೆಳಗ್ಗೆನೇ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಅಂದರೆ ಅರೌಂಡ್ 10 ಆಗಿದೆ. ಸ್ವಲ್ಪ ನಮ್ಮ ಕೆಲಸದವರಿಗೆ ಲೇಟಾಗಿ ಬರೋಕ್ಕೆ ಹೇಳಿದ್ದೆ ಇವತ್ತು, ಬೇರೆ ಏನೋ ಕಾರಣಕ್ಕೆ. ಸೊ ಈ ಕೆಲಸವನ್ನು ನಾನು ಮುಗಿಸ್ಕೊಂಡ್ರೆ ಕ್ಲೀನಿಂಗ್ ಅವ್ರು ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈಗ ಇದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಏನು ಡೆಕೋರೇಟಿವ್ ಪ್ಲೇಟ್ ಇದೆ ಅಲ್ವಾ, ಅದರಲ್ಲಿ ಹೂವಿನ ದಳಗಳು ಸ್ವಲ್ಪ ಒಣಗಿ ಕಲೆ ಆಗಿಬಿಟ್ಟಿದೆ. ಸೊ ಅದನ್ನು ಒಮ್ಮೆ ವಾಶ್ ಮಾಡಿಸಿ ಆಮೇಲೆ ತೆಗೆದಿಡ್ತೀನಿ. ಈ ಪ್ಲಾಸ್ಟಿಕ್ ಮಾಲೆಯನ್ನು ತೆಗೆದಿಡ್ತಾ ಇದ್ದೀನಿ. ಅದು ಸ್ವಲ್ಪ ಪೀಸಸ್ ಎಲ್ಲ ಬಿದ್ದಿರತ್ತೆ ಹಾಗೇನೆ, ಆದ್ದರಿಂದ ಅಲ್ಲೆಲ್ಲ ಮತ್ತೆ ಕ್ಲೀನ್ ಮಾಡ್ಕೋಬೇಕು. ಅಲ್ಲದೆ ಈ ಡೆಕೋರೇಷನ್ ಮಾಡಿದಾಗಿಂದ ಈ ಟೀಪಾಯ್ ಇರ್ಬೋದು ಅಥವಾ ಬೇರೆ ಟೇಬಲ್ಲು ಇವೆಲ್ಲ ಕೂಡ ಡಸ್ಟಿಂಗ್ ಎಲ್ಲ ಮಾಡಿರಲಿಲ್ಲ. ಸೊ ಇವತ್ತು ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಸ್ಬೇಕು. ಈ ರೀತಿಯಾಗಿ ಇವನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಆದರೆ ಮನಸ್ಸಲ್ಲಿ ಏನೋ ಒಂಥರ ಒಂದು ಸ್ವಲ್ಪ ದಿನದಿಂದ ಏನೋ ಗೊತ್ತಿಲ್ಲ, ಒಂಥರ ಬಗೆಹರಿಸಲಾಗದ ಪ್ರಾಬ್ಲಮ್ಮು ಮನಸ್ಸಲ್ಲಿ ಸುತ್ತಾನೇ ಇದೆ. ಅದರಿಂದ ಓವರ್ಕಮ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದರೆ ಪದೇ ಪದೇ ಮನಸ್ಸು ಅಲ್ಲೇ ಹೋಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರ ಕೆಪಬಿಲಿಟಿ ಒಂದೊಂದು ಥರ ಇರುತ್ತೆ. ಕೆಲವರು ತಕ್ಷಣ ಇಂಥ ಸಿಚುವೇಶನಿಂದ ಹೊರಗಡೆ ಬಂದುಬಿಡ್ತಾರೆ, ಅವ್ರ ಕೆಲಸವನ್ನು ಪೂರ್ತಿಯಾಗಿ ಮೊದಲಿನ ಥರನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಗೊತ್ತಿಲ್ಲ, ನನಗೊಂಚೂರು ಮೋಹ ಜಾಸ್ತಿ ಅನಿಸುತ್ತೆ. ಸಂಬಂಧಗಳ ಮೇಲಿನ ಮೋಹ ತುಂಬ ಜಾಸ್ತಿ, ಆದ್ದರಿಂದ ನನಗೆ ಬೇಗ ಹೊರಬರೋಕ್ಕೆ ಆಗ್ತಾ ಇಲ್ಲ. ಇನ್ನೆಷ್ಟು ದಿನ ಬೇಕೋ ಗೊತ್ತಿಲ್ಲ. ಎನಿವೇ, ದೇವರನ್ನ ನಂಬಿ ನಮ್ಮ ಕೆಲಸ ನಾವು ಮಾಡೋದು, ಏನಂತೀರಾ? ಇಲ್ಲಿ ಸೊ ಗ್ಲಾಸ್ ಟಿಪಾಯಿ ಮೇಲಿನ ಮಾಲೆ ತೆಗೆದಿಟ್ಟಾಯಿತು. ಈಗ ಏನು ಅರೇಕಾ ಪ್ಲ್ಯಾಂಟ್ ಇತ್ತಲ್ವ ಆರ್ಟಿಫಿಷಿಯಲ್, ಅದ್ರ ಕೆಳಗಿನ ಮಾಲೆಯನ್ನು ಕೂಡ ತೆಗೆದಿಡ್ತಾ ಇದ್ದೀನಿ. ಆ ಕಡೆ ನನ್ನ ಫಾಯರ್ ಏರಿಯಾದಲ್ಲಿ ಶೂ ರ್ಯಾಕ್ ಇದೆ ಅಲ್ವಾ, ಅದ್ರ ಮೇಲೆ ಕೂಡ ಈ ಥರದ ಮಾಲೆಯನ್ನು ಯೂಸ್ ಮಾಡಿದ್ದೆ ಡೆಕೋರೇಟ್ ಮಾಡೋದಕ್ಕೆ ಅದನ್ನು. ಆಮೇಲೆ ಈ ಸೋಫಾದ ಸೈಡಿಗೆ ಒಂದು ಟೇಬಲ್ ಇದೆ, ಅದ್ರ ಮೇಲೆ ಮಾಡಿದ್ದೆ. ಅದ್ರ ಮೇಲೆ ಒಂದು ಡೆಕೋರೇಟಿವ್ ಏನು ಗೋಲ್ಡನ್ ಕಲರ್ದು ಇದ್ದಿದ್ದಲ್ಲ ಲ್ಯಾಂಪ್ ಇಡುವ ಥರದ್ದು, ಅದು ಕೂಡ ಇದೆ. ಅದನ್ನು ಕೂಡ ತೆಗಿಬೇಕೀಗ. ಈ ರೀತಿಯಾಗಿ ನಿಧಾನಕ್ಕೆ ಮನೆ ಕೆಲಸವನ್ನು ಅಂದರೆ ಏನಂತೀರ, ಗೋಡೆ ಬಿಟ್ಟು ಬೇರೆ ಕಡೆ ಮಾಡಿರೋ ಡೆಕೋರೇಷನ್ ಎಲ್ಲ ತೆಗಿತಾ ಇದ್ದೀನಿ. ಗೋಡೆ ಮೇಲೆ ಏನು ಹ್ಯಾಂಗಿಂಗ್ಸ್ ಹಾಕಿದ್ದೀನಲ್ವ, ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಒಂದು ಈಗ ಅದನ್ನು ತೆಗೆದ್ರೆ ಗೋಡೆ ಪೇಂಟ್ ಹೋಗುತ್ತೇನೋ ಅನ್ನೋ ಭಯ ಕೂಡ ಇದೆ ನನಗೆ. ಆಮೇಲೆ ಅಲ್ಲಿರೋದ್ರಿಂದ ಏನು ತೊಂದರೆ ಇಲ್ವಲ್ಲ, ಹಾಗೆ ಇರಲಿ ಅಂತ ಅನ್ಕೋತಾ ಇದ್ದೀನಿ. ಅಟ್ಲೀಸ್ಟ್ ನೋಡೋಣ, 25 ಅಂದರೆ ಜನವರಿ 1 ನಂತರ ಅದನ್ನು ತೆಗಿಬೇಕೋ ಬೇಡವೋ ನೋಡ್ತೀನಿ. ಅಲ್ಲಿವರೆಗೆ ಅದು ಹಾಗೆ ಇರಲಿ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಈ ರೀತಿಯಾಗಿ ಬೆಳಿಗ್ಗೆ ಒಂದು ಸಣ್ಣ ಕ್ಲಿಪ್ಪನ್ನು ರೆಕಾರ್ಡ್ ಮಾಡಿಕೊಂಡೆ. ಅಟ್ಲೀಸ್ಟ್ ಏನಾದರೂ ಶೇರ್ ಮಾಡಬೇಕಲ್ವ, ಫಸ್ಟ್ ರೆಕಾರ್ಡ್ ಅಂದರೆ ಸ್ಟಾರ್ಟಿಂಗ್ ಟ್ರಬಲ್ ಆಗಿಬಿಟ್ಟಿದೆ, ರೆಕಾರ್ಡೇ ಮಾಡೋದು ಬೇಡ ಅನ್ನಿಸ್ತಾ ಇತ್ತು. ಆದ್ದರಿಂದ ಇನ್ನು ಮೊನ್ನೆ ಮನೆಗೆ ಒಬ್ಬರು ಗೆಸ್ಟ್ ಬಂದಿದ್ದರು. ಸೊ ಅವರು ಬರೋದು ಕನ್ಫರ್ಮ್ ಆದಮೇಲೆ ಅವರಿಗೆ ಏನಾದರೂ ಒಂದು ಸ್ವೀಟ್ ಮಾಡಿ ಒಂದು ಏನಾದರೂ ವಿಶೇಷ ಅಡುಗೆ ಮಾಡಬೇಕಲ್ವ. ಅಂದರೆ ಅವರು ಊಟಕ್ಕೇನೂ ಇರಲಿಲ್ಲ, ಈವ್ನಿಂಗು ಆಫೀಸ್ ಮುಗಿಸ್ಕೊಂಡು ಬಂದಿದ್ದರು. ಆ ಟೈಮಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ನೆನಪಾಯಿತು ಫ್ರಿಜ್ಜಲ್ಲಿ ಜಾಮೂನ್ ಹಿಟ್ಟಿದೆ ಅಂತ. ಅದು ನನ್ನ ತಲೆಯಲ್ಲಿ ಹಾಗೆ ಜಾಮೂನ್ ಹಿಟ್ಟಿದೆ ಫ್ರಿಜ್ಜಲ್ಲಿ ಅನ್ನೋದೇ ಯೋಚನೆ ಆಯಿತಾ. <laughs> ನೀವು ಮುಂದಿನ ಕ್ಲಿಪ್ಪನ್ನು ನೋಡಿ. ಆ್ಯಕ್ಚುಲಿ ಆವತ್ತು ಸ್ವಲ್ಪ ರೆಕಾರ್ಡಿಂಗ್ ಮಾಡಿದ್ದೆ. ಬೇಗ ಬೇಗ ಏನು ಮಾಡಿದೆ ಅಂದರೆ, ಹಾಲು ಕಾಯಿಸಿದ್ದಿರಲಿಲ್ಲ, ಟೀ ಮಾಡೋದಕ್ಕೆ ಅಂತ ಬೇಗ ಹಾಲು ಕಾಯ್ಸೋಕ್ಕಿಟ್ಟೆ ಒಂದು ಕಡೆ. ನಂದು 4 ಬರ್ನರ್ ಸ್ಟವ್ ಅಲ್ವಾ, ಅದೇನಾಯಿತು ಮತ್ತೊಂದು ಒಲೆ ಮೇಲೆ ಸಕ್ಕರೆ ಪಾಕ ಮಾಡೋಕ್ಕೆ ಇಟ್ಕೊಂಡೆ. ಈಗ ಜಾಮೂನ್ ಮಾಡಬೇಕು ಅಂದರೆ ಸಕ್ಕರೆ ಪಾಕ ಬೇಕಲ್ವ ಜಾಮೂನ್ ಮಾಡೋದಕ್ಕೆ ಅಂತ. ಸೊ ಒಂದು ಕಡೆ ಹಾಲಿಟ್ಟೆ, ಒಂದು ಕಡೆ ಸಕ್ಕರೆ ಪಾಕಕ್ಕೆ ಇಟ್ಕೊತಾ ಇದ್ದೀನಿ. ನೀವಲ್ಲಿ ಸೈಡಿಗೆ ನೋಡ್ಬೋದು, ಜಾಮೂನ್ ಹಿಟ್ಟನ್ನು ಕೂಡ ತೆಗೆದಿಟ್ಟಿದ್ದೀನಿ. ಹಿಟ್ಟು ಕಲಸೋದಕ್ಕೆ ಬೌಲ್ ತೆಗೆದಿಟ್ಕೊಂಡಿದ್ದೀನಿ. ಅಂದರೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೆ. ಇವೆಲ್ಲ ಮೊದಲು ಜಾಮೂನ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಸ್ವಲ್ಪ ಬಟಾಟೆ ಬಜ್ಜಿ ಮಾಡಬೇಕು ಅಂತ ರೆಡಿ ಮಾಡ್ಕೋತಾ ಇದ್ದೆ. <laughs> ನಾನು ಇದನ್ನು ಒಂದು ಶಾರ್ಟ್ಸ್ ಕೂಡ ಮಾಡಿ ಹಾಕಿದ್ದೆ, ನೀವು ಎಷ್ಟು ಮಂದಿ ನೋಡಿದ್ದೀರೋ ಗೊತ್ತಿಲ್ಲ. ಬಟ್ ಅವತ್ತು ನನ್ನ ಪರಿಸ್ಥಿತಿ ಏನಾಯ್ತಂದರೆ, ನಮ್ಮ ಸೋಷಿಯಲ್ ಮೀಡಿಯಾ ಭಾಷೆಯಲ್ಲಿ ಹೇಳಬೇಕಂದ್ರೆ ಮೋಯೆ ಮೋಯೆ ಆಗೋಯ್ತು. <laughs> ನಗು ಬರುತ್ತೆ, ಬಟ್ ಆ ಮೂಮೆಂಟಿಗೆ ಒಮ್ಮೆ ಅಯ್ಯೋ ಇದೇನಾಯಿತು ಅಂತ ಅನ್ಸುತ್ತೆ ಆ ರೀತಿ. ಈ ಕ್ಲಿಪ್ಪನ್ನು ನೋಡ್ತಾ ಇರುವಾಗಲೇ ನಾನು ನಿಮ್ಮ ಜೊತೆ ಇನ್ನೊಂದು ವಿಷಯವನ್ನು ಶೇರ್ ಮಾಡ್ಕೋತೀನಿ. ಅದೇನೆಂದರೆ, ದೀಪಾವಳಿ ಹಬ್ಬ ಮುಗೀತಿದ್ದ ಹಾಗೆಯೇ ನಾನು ಇಮಿಡಿಯೇಟ್ ಊರಿಗೆ ಹೋಗಿದ್ದೆ. ಊರಿಗೆ ಹೋದೆ, ಅಲ್ಲಿ ಏನೋ ಒಂದು ಅರ್ಜೆಂಟ್ ಕೆಲಸ ಇತ್ತು. ಬಟ್ ಈ ಸಾರಿ ಬರುವಾಗ, ಊರಿಂದ ಬರುವಾಗ ಲೈಕ್ ಪ್ರತಿ ಸಲದ ಹಾಗೆ ನಾನು ಎನರ್ಜೆಟಿಕ್ ಅನ್ನಿಸ್ತಾ ಇರಲಿಲ್ಲ. ನನ್ನ ಎನರ್ಜಿ ಡ್ರೈನ್ ಆದಾಗೆ ಫೀಲ್ ಆಗ್ತಾ ಇತ್ತು. ಅಂದರೆ ನನಗೆ ಪ್ರತಿ ಬಾರಿನೂ ಹಾಗಾಗತ್ತೆ. ಅಂದರೆ ಇಲ್ಲಿದ್ದಾಗ ಊರಿನ ಚಿಂತೆ ಆಗುತ್ತೆ, ಅಪ್ಪ ಅಮ್ಮಂದು ಎಲ್ಲ ನೋಡ್ಬೇಕನ್ಸುತ್ತೆ. ಮತ್ತು ಹೋಗ್ತೀನಿ, ಹೋಗಿ ಅಲ್ಲಿದ್ದಾಗ ಇಲ್ಲಿ ಚಿಂತೆ ಆಗುತ್ತೆ, ಮಕ್ಕಳೇನು ಮಾಡ್ತಾ ಇದ್ದಾರೋ, ಮನೆಯವ್ರಿಗೆ ತೊಂದರೆ ಆಗತ್ತಲ್ಲ, ಈ ರೀತಿ ಯೋಚನೆ ಬರುತ್ತೆ. ಈ ಸರಿನೂ ಹಾಗೆ ಆಯಿತು. ಬಟ್ ಸ್ಟಿಲ್ ಈ ಸಾರಿ ಏನಂದರೆ, ಊರಿಂದ ಬರುವಾಗ I was not energetic. ನನಗೊಂಥರ ಮೈಂಡ್ ಪಾಸಿಟಿವ್ ಆಗಿ ಇರಲೇ ಇಲ್ಲ. ಈ ರೀತಿ ಆದಾಗ ಏನಾಗುತ್ತೆ, ನಮ್ಮ ಒಂಥರ ಏನಂತೀರ, ಉತ್ಸಾಹ ಅಥವಾ ಏನಾದರೂ ಮಾಡಬೇಕು ಅಂತ ಅನಿಸುತ್ತಲ್ಲ, ಅದು ಹೋಗ್ಬಿಡತ್ತೆ. ಸುಮ್ಮನೆ ಯೋಚನೆ ಮಾಡ್ತಾ ಕೂರೋದು ಏನೋ ಆ ರೀತಿ. ಅದರಿಂದ ಹೊರಗೆ ಬರೋದಕ್ಕೆ ಸ್ವಲ್ಪ ಜಾಸ್ತಿ ಸಮಯ ಬೇಕು. ಎನಿವೆ, ಮತ್ತು ಮೆಡಿಟೇಷನ್ ಎಲ್ಲ ಸ್ವಲ್ಪ ಶುರು ಮಾಡ್ಕೊಂಡಿದ್ದೀನಿ, ನೋಡೋಣ, ಪ್ರಯತ್ನ ಅಂತೂ ಮಾಡ್ತಾಯಿದ್ದೀನಿ. ಇನ್ನು ಅವತ್ತೇನಾಯಿತು ಅಂದರೆ, ಓಕೆ ನೋಡಿ ಇಲ್ಲಿ ನಾನು ಸಕ್ಕರೆ ಪಾಕ ಕೂಡ ಇಟ್ಟಿದ್ದೀನಿ. ಈ ಕ್ಲಿಪ್ಪನ್ನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಆಲ್ರೆಡಿ ಮಾಡಿದ್ದೀನಿ, ಆದರೂ ಕೂಡ ಸ್ಲೋ ಅನ್ನಿಸ್ತಾ ಇದೆ. ಯಾಕೆಂದರೆ ಅದು ಕಂಪ್ಲೀಟು ಏನಂತೀರ ವಿಡಿಯೋ ಇದೆ ಅಲ್ವಾ, ದೊಡ್ಡ I think 8-9 ಮಿನಿಟ್ಸ್ದಿದೆ. Okay, so ಏನಾಯ್ತಂದರೆ ಇವಿಷ್ಟು ಮಾಡಿಕೊಂಡು ನಾನು ಈಗ ಜಾಮೂನ್ ಹಿಟ್ಟನ್ನು ಕಲಸಿಟ್ಕೊಂಡ್ಬಿಡೋದು, ಆಮೇಲೆ ಕರಿಯೋದು ಅಂತ ಅಂದ್ಕೊಂಡೆ. ಸೊ ಜಾಮೂನ್ ಹಿಟ್ಟನ್ನು ನೋಡಿ ನೀಟಾಗಿ ಪ್ಯಾಕ್ ಮಾಡಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ. <laughs> ಈಗ ನಗು ಬರ್ತಾ ಇದೆ ನನಗೆ ನೋಡಿ. ಈ ಕೆಂಪು ಬಣ್ಣ ನೋಡಿಬಿಟ್ಟು ಈ ಜಾಮೂನ್ ಹಿಟ್ಟು ಜಾಮೂನ್ ಹಿಟ್ಟು ಅಂತಾನೆ ಮನಸ್ಸಲ್ಲಿ, ಯಾವಾಗ ಅದು ಖಾಲಿಯಾಗಿದೆಯೋ ಗೊತ್ತಿಲ್ಲ ಆಯಿತಾ. ಆಮೇಲೆ ನಾನು ಕೂಡ ಹೊಸ ಮೆಣಸಿನ ಪುಡಿ ಪ್ಯಾಕೆಲ್ಲ ತೊಗೊಂಡಿದ್ದೀನಿ, ನನಗೆ ಇಲ್ಲಿ ಫ್ರಿಜ್ಜಲ್ಲಿ ಇಟ್ಟಿರೋದು ಮರ್ತೇ ಹೋಗಿದೆ. <laughs> ಹಿಟ್ಟನ್ನು ತೆಗೆದು ಬೌಲಿಗೆ ಹಾಕಿದ್ದೀನಿ, ಆಮೇಲೆ ಅನ್ನೋ ಒಂದು ಸಾರಿ ಶಾಕ್ ಹೊಡೆದಾಗಾಯಿತು. ಆಮೇಲೆ ಏನು ಮಾಡೋದು ಅಂದ್ಕೊಂಡು ಬೇಗ ಬೇಗ ಅದನ್ನು ವಾಪಸ್ ಡಬ್ಬಕ್ಕೆ ಹಾಕಿದೆ. ಆಮೇಲೆ ಜಾಮೂನು ಮಾಡೋದು ಅಂತೂ ಫೇಲಿಯರ್ ಆಯ್ತಲ್ವ, ಇನ್ನು ಏನು ಮಾಡೋದು, ಒಂದು ಸ್ವೀಟ್ ಏನಾದರೂ ಮಾಡಬೇಕಲ್ಲ ಇಮ್ಮಿಡಿಯೇಟು. ಶಾವಿಗೆ ಇದ್ದಿದ್ದು ನೆನಪಾಯಿತು, ಬೇಗ ಬೇಗ ಒಂದು ಶಾವಿಗೆ ಪಾಯಸ ಮಾಡಿದೆ. ಜೊತೆಗೆ ಬಟಾಟೆ ಬಜ್ಜಿ ಕೂಡ ಮಾಡಿದ್ದೆ. ಆಮೇಲೆ ಅವ್ರು ಬಂದು ಒಂದೊಂದೂವರೆ ತಾಸಿದ್ದು ಮಾತಾಡಿಕೊಂಡು ಹೊರಟೋದ್ರು. ಸೊ ಇವಿಷ್ಟು ಮೊನ್ನೆನ ಕತೆ, ಮೊನ್ನೆ ಅನ್ಕೋತೀನಿ, ಮಂಡೇ ಆಗಿದ್ದು. ಇನ್ನು ನನ್ನ ವಾಟ್ರ್ ಫಿಲ್ಟ್ರ್ ಹಾಳಾಗ್ಬಿಟ್ಟಿದೆ ನೋಡಿ, ಸದ್ದು ಬರ್ತಾ ಇದೆ ಈ ರೀತಿಯಾಗಿ. ಈ ಒಂದು 4 ತಿಂಗಳ ಹಿಂದೆ, ಅಂದರೆ ನಾನು ಆಗ ಚಾನಲ್ ಜಸ್ಟ್ ಶುರು ಮಾಡಿದ್ದೆ, ಆಗ ನಿಮ್ಮ ಹತ್ರ ಶೇರ್ ಮಾಡಿದ್ದೆ ನಾನು ಫಿಲ್ಟ್ರ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿಬಿಟ್ಟು. ಆಮೇಲೆ ಅರೌಂಡ್ 4700 ಏನೋ ಪೇ ಮಾಡಿಬಿಟ್ಟು ಹೊಸ ಫಿಲ್ಟ್ರ್ ಹಾಕ್ಸಿದ್ದೆ ಇದಕ್ಕೆ. ಬಟ್ ಈಗ 4 ತಿಂಗಳು ಕೂಡ ಆಗಿಲ್ಲ, ಮತ್ತೆ ಅದೇ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಈಗ ಇದು ನಿನ್ನೆನೇ ಆಗಿತ್ತು, ಅವರಿಗೆ ಕಂಪ್ಲೇಂಟ್ ಮಾಡಿದ್ದೆ, ಇವತ್ತು ಬರ್ತೀನಿ ಅಂತ ಹೇಳಿದರು. ಈಗ ಅವ್ರು ಬಂದಿದ್ದಾರೆ. ಏನು ಗೊತ್ತಾ, ಇದು ತಗೊಂಡು ಒಂದು 5-6 ವರ್ಷ ಆಗಿದೆ. ಯಾವುದೇ ಎಲೆಕ್ಟ್ರಾನಿಕ್ ಐಟಮ್ ಆದ್ರೂ ಅಷ್ಟೇ ಅಲ್ವಾ. ಸೊ ನನ್ನ ಹತ್ರ ಈಗಿರೋ ಸುಮಾರಷ್ಟು ಎಲೆಕ್ಟ್ರಾನಿಕ್ ಐಟಮ್ಗಳೆಲ್ಲ they are due for ಏನಂತೀರ ಚೇಂಜ್, <laughs> ರಿಪ್ಲೇಸ್ ಮಾಡಬೇಕು, ಎಲ್ಲ ಹೊಸದು ತೊಗೋಬೇಕು ಒಂದೊಂದಾಗಿ. ಬಟ್ ಎಷ್ಟು ದಿನ ನಡೆಯುತ್ತೆ ನಡೆಸೋಣ ಅಂತ ನನಗೆ ನಡೆಸ್ತಾ ಇದ್ದೀನಿ. ಸೊ ಇಲ್ಲಿ ಅವರು ಏನು ನಾನು ಕಂಪ್ಲೇಂಟ್ ಬುಕ್ ಮಾಡಿದ್ದೆ, ಅವ್ರು ಬಂದರು. ನಿನ್ನೆನೇ ಮಾಡಿದ್ದೆ ಬುಕ್ಕು, ಬಟ್ ಇವತ್ತು ಬಂದರು. ಬಂದು ಇದನ್ನೆಲ್ಲ ಓಪನ್ ಮಾಡಿ ನೋಡ್ತಾ ಇದ್ದಾರೆ. ಫಸ್ಟಿಗೆ ಕೇಳಿದರು ಸರ್ವಿಸಿಂಗ್ ಯಾವಾಗ ಮಾಡಿಸಿದ್ದೀರಾ ಅಂತ. ಸೊ ಜಸ್ಟ್ 4 ಮಂತ್ಸ್ ಹಿಂದೆ ಮಾಡಿಸಿದ್ದಾಗಿತ್ತು. ನೀರು ಹಾರ್ಡ್ ವಾಟರಾ ಕಾವೇರಿ ವಾಟರಾ ಅಂತ ಕೇಳಿದ್ರು. ನೀರು ಕಾವೇರಿ ವಾಟ್ರು. ಸೊ ಇವೆರಡರಲ್ಲೂ ಅವ್ರಿಗೇನು ಸಿಗಲಿಲ್ಲ. <laughs> ಓಕೆ, ಆಮೇಲೆ ಫುಲ್ ಅವರು ಚೆಕ್ ಮಾಡ್ತಾ ಇದ್ದಾರೆ ಅದು ಇದು ಅಂದ್ಕೊಂಡು.
ಏನಂದರೆ ಅದೇನೆ, ಈ ಒಂದೊಂದು ಐಟಮ್ ಹಾಳಾಗ್ತಾ ಇದ್ದರೆ ಸುಮ್ಮನೆ ಟೈಮು ಎಷ್ಟು, ನಮ್ಮ ಎನರ್ಜಿನೂ ಎಷ್ಟು. ಪದೇ ಪದೇ ಕೆಲವೊಮ್ಮೆ ಇಂತಿಷ್ಟು ವರ್ಷ ಅಂತ ನಾವೇ ಫಿಕ್ಸ್ ಮಾಡ್ಕೊಂಡ್ಬಿಡಬೇಕು, ಆನಂತರ ಅದನ್ನು ಚೇಂಜ್ ಮಾಡಿಬಿಡ್ಬೇಕು ಅನಿಸುತ್ತೆ. ಬಟ್ ಈಗ ಒಂದಲ್ಲ ಎರಡಲ್ಲ, ನಾನೇ ಲೆಕ್ಕ ಮಾಡಿದ್ದೀನಿ, ಒಂದು 5-6 ಐಟಮ್ ಆದರೂ ಇದೆ ಏನು ಚೇಂಜ್ ಮಾಡಬೇಕಾಗಿರೋದು. ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ಇವರು ಒಂದು ಅರ್ಧ ಗಂಟೆ ಅದನ್ನು ಫುಲ್ ಚೆಕ್ ಮಾಡಿದ್ರು. ಏನೋ ನೀರು ಲೀಕ್ ಆಗ್ತಾ ಇದೆ, ಅದೆಲ್ಲ ಮಾಯಿಸ್ಟ್ ಆಗಿಬಿಟ್ಟಿದೆ ಅಂತ ಅಂದರು. ಆಮೇಲೆ ಅವ್ರ ಹತ್ರ ಒಂದು ಡೆಮೋ ಪೀಸ್ ಇತ್ತು, ಆ ಪೀಸನ್ನು ಹಾಕ್ಬಿಟ್ಟು ಚೆಕ್ ಮಾಡಿದ್ರು. ಆ ಮೇನ್ ಮದರ್ ಬೋರ್ಡ್ ಥರ ಇರುತ್ತಲ್ವ, ಅದು ಹಾಳಾಗ್ಬಿಟ್ಟಿದೆ. ಜೊತೆಗೆ ಅದ್ರ ಪಕ್ಕದಲ್ಲಿ ಒಂಥರ ಒಂದು ಐಟಮ್ ಇದೆ, ಅಲ್ಲಿಂದ ನೀರು ಲೀಕ್ ಆಗ್ತಾ ಇದೆ, ಅವೆರಡನ್ನು ಚೇಂಜ್ ಮಾಡಬೇಕು ಅಂತಂದರು. ಸರಿ, ನಿಮ್ಮ ಹತ್ರ ಇದೆಯಾ ಈಗ ಅಂತ ಕೇಳಿದೆ. ಒಂದು ಐಟಮ್ ಇತ್ತು, ಮತ್ತೊಂದು ಇರಲಿಲ್ಲ. ಹಾಗಾದರೆ ಯಾವಾಗ ತಂದು ಹಾಕ್ತೀರಾ ಅಂತಂದೆ. ಈಗ ನಾಳೆ ತಂದು ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು 1-1.5 ಸಾವಿರ ಖರ್ಚು ಬರುತ್ತೆ ಈಗ ನಾಳೆ. ಆಮೇಲೆ ಅವ್ರಿಗೆ ನಾನು ಇದನ್ನು ಹೀಗೆ ಇಡಿ ಓಪನ್ ಆಗಿಯೇ, ನಾನು ಸ್ವಲ್ಪ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿಸ್ಬಿಡ್ತೀನಿ. ಯಾಕಂದರೆ ಸ್ವಲ್ಪ ಸೈಡಿಗೆಲ್ಲ ಎಷ್ಟು ಕ್ಲೀನ್ ಮಾಡಿದ್ರೂ ಅದು ಧೂಳಿರುತ್ತೆ, ಈ ಥರ ಓಪನ್ ಮಾಡೋದಿಲ್ವಲ್ಲ, ಇದೊಂದು ಚಾನ್ಸು ಅಂದ್ಕೊಂಡು ಈಗ ನಾಳೆ ಬೆಳಗ್ಗೆ ನಮ್ಮ ಮೇಡ್ ಹತ್ರ ನೀಟಾಗಿ ಕ್ಲೀನ್ ಮಾಡಿಸ್ಕೊತೀನಿ ಇದನ್ನು. ಸೊ ಹೀಗೆ ಇಟ್ಟೋಗಿ ಅಂತಂದೆ. ಒಂಥರ ಆಪ್ರೇಷನ್ ಮಾಡಿ ಮೇಲ್ಗಡೆ ಸ್ಕಿನ್ ತೆಗೆದಿಟ್ಟಿರೋ ಬಾಡಿ ಥರ ಈಗ ಇದು ಇದೇ ಥರ ಇದೆ ವಾಟರ್ ಫಿಲ್ಟರ್ ಅಡುಗೆ ಮನೆಯಲ್ಲಿ. ಸೊ ನಾಳೆ ಬೆಳಗ್ಗೆವರೆಗೆ ಇದೇ ಥರ ಇರುತ್ತೆ ಅದು. ಹೋಪ್ಫುಲಿ ನಾಳೆ ಇದಾಗುತ್ತೆ, ಏನು ಸರಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಅಂದರೆ ಈಗ ಬೇರೆ ವಾಟರ್ can ತರಿಸಿದ್ದೀನಿ, ಬಟ್ ಅದ್ರ ಟೇಸ್ಟ್ ಯಾರಿಗೂ ಇಷ್ಟ ಆಗ್ತಾ ಇಲ್ಲ. ಮಕ್ಕಳಂತೂ ಇದೇನು ನೀರು ಈ ಥರ ಇದೆ ಅಂತ ಕೇಳ್ತಾ ಇದ್ರು. ನಮ್ಗೆ ಒಂಥರ ಟೇಸ್ಟಿನ ನೀರು ಕುಡಿದು ರೂಢಿ ಆಗಿರುತ್ತಲ್ಲ, ಬೇರೆ ನೀರು ಅಷ್ಟು ಇಷ್ಟ ಅನಿಸೋದಿಲ್ಲ ಆ್ಯಕ್ಚುಲಿ. ಈವನ್ ನನಗೂ ಫೀಲ್ ಆಗುತ್ತೆ ನೀರು ಕುಡಿದ್ರೆ ಏನೋ ಸಮಾಧಾನ ಆಗೋದಿಲ್ಲ ಆ ಥರ. ಎನಿವೆ, ಇವೆಲ್ಲ ಆಗ್ತಾ ಇರೋದೇನೆ ಮನೆಯಲ್ಲಿ. ಇನ್ನು ಇದಿಷ್ಟು ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ 4:30 ಆಗಿತ್ತು. ಆಮೇಲೆ ಸ್ವಲ್ಪ ನನಗೆ ಮತ್ತೊಂದು ಕೆಲಸ ಇತ್ತು ಹೊರಗಡೆ, ಹೋಗ್ಲಾ ಬೇಡವಾ ಅಂದ್ಕೊಂಡೆ. ಅವ್ರಿಗೆ ಫೋನ್ ಮಾಡಿದೆ, ಬನ್ನಿ ಅಂತ ಅಂದರು. ಸೊ ಒಂದು 5:30ಗೆ ಬರ್ತೀನಿ ಅಂತ ಅವ್ರಿಗೆ ಹೇಳಿದೆ, ಬಟ್ ನಾನು ಹೊರಟಿದ್ದೆ ಲೇಟ್ ಆಗಿಬಿಡ್ತು. ಅಂದರೆ ನನ್ನ ದೊಡ್ಡ ಮಗ ಕೂಡ ಕಾಲೇಜಿಂದ ಬಂದ, ಆಮೇಲೆ ಚಿಕ್ಕವನು ಟೀ ಬೇಕು ಅಂತ ಅಂದ, ಟೀ ಮಾಡಿಕೊಟ್ಟು ಮನೆಯಿಂದ ಹೊರಡೋದೇ 5:30 ಮೇಲಾಯಿತು. ಆಟೋದಲ್ಲಿ ಹೋಗಿ ಅಲ್ಲೂ ಒಂದು 3/4 ಗಂಟೆ 1 ಗಂಟೆ ಕೆಲಸ ಇತ್ತು. ಅದೇನು ಅನ್ನೋದನ್ನು ಮತ್ತೆ ಮುಂದೆ ಹೇಳ್ತೀನಿ, ಯಾಕಂದರೆ ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಆ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ಇದಿಷ್ಟು ಇವತ್ತಿನ ಕತೆ.
ನಿಮಗೆಲ್ಲ ಬೋರ್ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಬಟ್ ಈ ವಿಡಿಯೋ ಇಷ್ಟು ಮಾಡಿರೋದ್ರಿಂದ ನನಗೊಂಥರ ಸಮಾಧಾನ ಅನ್ನಿಸ್ತಾ ಇದೆ. ಅಟ್ಲೀಸ್ಟ್ ನಾನೇನು ಶುರು ಮಾಡಿದ್ನಲ್ಲ ವಾಪಸ್ಸು ಅಂತ. ಯಾಕಂದರೆ ಎಂಗೇಜ್ ಆಗಿರೋದಕ್ಕೆ ಈ ವಿಡಿಯೋ ಮಾಡೋದು ನನಗೆ ಹೆಲ್ಪ್ ಆಗುತ್ತೆ. ನಾನು ಎಂಗೇಜ್ ಆಗಿರ್ತೀನಿ, ಈ ವಿಡಿಯೋ ಮಾಡಬೇಕು ಅನ್ನೋ ತಲೆಯಲ್ಲಿದ್ದರೆ ಏನೋ ಒಂದು ರೆಕಾರ್ಡ್ ಮಾಡೋದು, ಏನೋ ಒಂದು ಹೊಸ ಕೆಲಸ ಮಾಡೋದು, ಈ ಥರ ಮಾಡ್ತಾ ಇರ್ತೀನಿ. That is good for me. ಇಲ್ಲ ಖಾಲಿ ಕೂತೆ ಅಂದರೆ ಮತ್ತೆ ಏನೇನೋ ಯೋಚನೆ ಮಾಡ್ತೀನಿ. ಮತ್ತು ಕೆಲವೆಲ್ಲ ಟೈಮ್ ಮಾತ್ರನೇ ಸಾಲ್ವ್ ಮಾಡುವಂಥ ಪ್ರಾಬ್ಲಮ್ಸ್ ಇರುತ್ತೆ. ನಾವು ಮನುಷ್ಯರು ಏನು ಮಾಡೋಕ್ಕಾಗಲ್ಲ, ಅಥವಾ ಏನು ಅಂದರೆ ಏನು ಮಾಡಬೇಕು ಅನ್ನೋದು ಸೂಚಿಸಲ್ಲ ಆ ಥರ. So I am happy I have completed this video. ಈಗ ಇದನ್ನು ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸಜೆಷನ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then take care, bye bye. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದ. Bye bye.